ತಡಿ, 2 ನಿಮಿಷ ಅಣ್ಣ.
3 ನಿಮಿಷ ತಡಿ.
ಏ
ಗಾಬರಿ ಮಾಡ್ಬಿಡ್ತಾನ, ಗಾಬರಿ ಮಾಡ್ಬಿಡ್ರಿ.
ಎಲ್ಲರೂ.
Relax and take notes while I take tokes of the marijuana.
ಅವು ಡಿಲೀಟ್ ಫೈಲ್ನಾಗ ವಿಡಿಯೋ ಅದಾವ, ಅದ್ರ ಸಂಬಂಧ ಸ್ಟೋರೇಜ್ ಫುಲ್ ಆಗುತ್ತನ? ಮತ್ತೆ ಅವ್ನು ಡಿಲೀಟ್ ಮಾಡಿದೆ.
ತಗಮ್ಮ. ಹಾಕ ಹಾಕ ಏಟ್ ಹಾಕ.
ಪರಮಾತ್ಮತ ಮಾತಾಡಲ್ಲ
ತಳ್ಳೆ ನಾಕೊಂಡಿಲ್ಲ ಅವ ಹೇಳಿ ಸಿನ್ನೂರು ಹುಡುಗ ನಡಿ ಅಂತಡಿ.
ಸ್ಟೇಷನ್ ತಿನ್ನಾಕ ಉಂಬಾಕ.
ನಗ್ತಾನ ನಗ್ತಾನ. ಉಂಬ ಉಂಬ ಉಂಬ.
ನಾನು ಅನ್ಯಾಯ ಮಾಡಿಲ್ಲ, ಒಬ್ರ ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಇಲ್ಲೇ ಅಂತ ಕೇಳ, ನಮ್ಮ ಗುರು ಒಬ್ರದ್ದು ಬರ್ತಡೇ ಐತೆ, ಒಂದು PSI ಬರುತ್ತೆ ಬೇಕ್ರಿ ಅವ್ರಿಗೆ, ಮಂಜು ಪಯ್ಯದ ಬರ್ದ್ಬಿಟ್ಟಾರ.
ಮಾತಾಡ.
ಅಣ್ಣ, ಕರೆಕ್ಟ್ ಆಗಿ ಆಕ್ಟಿಂಗ್ ಮಾಡ್ತೀಯಣ್ಣ, ಹೇಳಿಲ್ಲ.
ಏನ್ ಮಾಡಕ?
ಏನಕ್ಕೆ ಬಂದು ಎಕ್ಸ್ಪ್ಲನೇಷನ್ ಮಾಡ. ನಾನು ಮಾತಾಡಲ್ಲ ಆಕ್ಚುಲಿ.
ಮಾಡ ಮಾತಾಡ.
ಮೈಕ್
ಕೊಟ್ಟಾಕ್ಯ. ತಡಿ, 2 ನಿಮಿಷ ಅಣ್ಣ.
3 ನಿಮಿಷ ತಡಿ. ಗಾಬರಿ ಮಾಡ್ಬಿಡ್ತಾನ, ಗಾಬರಿ ಮಾಡ್ಬಿಡ್ರಿ.
ಎಲ್ಲರೂ ಮಾತಾಡ್ರಿ, ಒಬ್ರ ಅಲ್ಲ ಆಕ್ಚುಲಿ ಎಲ್ಲರೂ ಮಾತಾಡ್ರಿ. ಯಾಕಂದ್ರೆ ಅವ್ರವ್ರ ತಿಳಿದ್ ಅವ್ರವ್ರು ಹೇಳ್ರಿ.
Thanks. Love you.
ಕ್ರಿಸ್ತಶಕ 1336ನೇ ಇಸ್ವಿಯಲ್ಲಿ ಒಂದು ನಮ್ಮ ಭಾಗದ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ.
ಗಾಡಿ ಬಂತು.
ಆ ಸ್ಥಾಪನೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗ್ತದ. ಆ ಸ್ಥಾಪನೆದೊಳಗ ವಾತಾವರಣ ಎಷ್ಟು ಮುಖ್ಯವೋ ಅಷ್ಟೇ ಪ್ರಮಾಣದೊಳಗ ಜಲಾಶಯ ನೀರಿನ ಹರಿವುನು ಅಷ್ಟೇ ಮುಖ್ಯ ಆಗ್ತದ. ಒಂದು ಸಾಮ್ರಾಜ್ಯ ನಿರ್ಮಾಣ ಆಗ್ಬೇಕಂದ್ರ ಗುಡ್ಡ ಬೇಕು, ಮಳೆ ಗಾಳಿ ಎಲ್ಲ ಬೇಕು. ಹಾಗಾಗಿ ನಮ್ಮ ಒಂದು TB dam ಅಂದ್ರೆ ತುಂಗಭದ್ರಾ ಜಲಾಶಯವನ್ನ ಪಂಪಸಾಗರ ಅಂತಾನು ಕರಿತಿದ್ರು. ಆ ಪಂಪಸಾಗರದ
ನೋಡ್ಕೊಂಬರಂಬರ್ರಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಮಾತಾಡು ಒಂದ್ ಎರಡು ಮಾತು.
ನಾವೆಲ್ಲ ಒಂದೇ ಕ್ಲಾಸ್ಮೇಟ್, ಲಾ ಕಾಲೇಜ್ ಕಲಿಯಕತ್ತೀವಿ.
Objection, your honour.
TB dam ನೋಡಕ್ ಬಂದೀವಿ. ನೀವೇನ ನೋಡಿಲ್ಲ ಅಂದ್ರೆ ಇದೇ ತರ ನಿಮ್
ಅದು ಹೆಕ್ಟರ್ ಅಂತ ಅಂತಾರಲ್ಲ, ಅದಕ್ಕೆ 1.50 ಐತಲ್ಲ.
ಓಕೆ, ಅದ್ನ ಅಷ್ಟೇ ತಗೊಂತೀವಿ.
1.50.
ಐತಲ್ಲ ಅದೇನ್ ಹೆಕ್ಟರ್ ಕ್ಯೂಸೆಕ್
ನಿಮ್ದು ಅಷ್ಟ ಅಲ್ಲ, ನಮಗೂ ಅದಾವ. ಇವಂದ ಐತಿ ಎಸ್ಪೆಷಲಿ ಏನಂದಿಲ್ಲ.
ಬ್ಯಾಡಣ್ಣ ನಮ್ಮ ಮನೆ
ಮಹೇಶಿಂದ ಇಲ್ಲ, ಅವರು ಇಲ್ಲ. ಯಾಕಂದ್ರೆ ಅವರೆಲ್ಲ ಓದೋ ಹುಡುಗರು.
TMC.
Actually back benchers, especially with that guy.
Non back
with that ಗಾಯಿಗಿ ಅನ್ಬೇಡ, ಅವ್ನಿಗೆ ಗಾಯ ಆಗೈತೆ ಅಂತ ತಿಳ್ಕೊಂಬಿಟ್ರ.
ಆಡ್ಡೆ ನಾನು ನೀಲಂಗ್ ಕರೆಸಿರ್ತಾರ.
ಅದಣ್ಣ ನೋಡ್ಬೇಕಂದ್ರ ಅದ.
ಮಾಡ್ತೀವಲ್ಲ ತೋರ್ಸಕ್ಕೆ.
ಮಾರಾಯ, TB dam ಯಾರು ನೋಡಿಲ್ಲ, ಎಲ್ಲಾರು ಬಂದ್ ನೋಡ್ಕೊಂಡವ್ರಿ, ಹೋಗಿ ನೋಡ್ಕೊಂಬರ ಬರ್ರಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಸ್ಪೆಲ್ಲಿಂಗ್ ಹೇಳ.
ನೀ ಹೇಳ.
ಪಾಟಾಪಟ್.
ಆಟ ಕಾಟ.
ಏ ಅವನ ಬಗ್ಗೆ ಹೇಳೆ. ಏ ಈತ ಮಂಜು, ಈತ ಬಸವ ಬಸವ.
ಕೊಪ್ಪಳ ಮತ್ತು ಹೊಸಪೇಟೆ ಒಳಗ ಪ್ರಖ್ಯಾತವಾಗಿರ್ತಕ್ಕಂಥ TB ಡ್ಯಾಮ್ಗೆ ನಾವು ಇವತ್ತು ಬಂದೀವಿ. ಆ TB ಡ್ಯಾಮಿನ ಒಳ ಹರಿವಿನ ಸಾಮರ್ಥ್ಯ ಎಷ್ಟೈತೆ ಅಂದ್ರೆ 1.50 TMC ನೀರೈತೆ. ಹಾಗಾಗಿ ಜಲಾಶಯಕ್ಕೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ, ಜಲಾಶಯನ ಒಡಿಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ 33 ಗೇಟ್ಗಳನ್ನ ಈ ದಿನ ಓಪನ್ ಮಾಡ್ತಾರೆ.
ಏ
ಇದನ್ನ ಪಂಪಸಾಗರ ಅಂತಾನೆ ಕರೀತಾರೆ.
ಏ
ಕೃಷಿ ಯೋಗ್ಯವಾದ ವಿಚಾರಕ್ಕೋಸ್ಕರನು ಮಾಡಕ್ಕೆ ಅನುಕೂಲ ಆಗ್ತದೆ.
ನಮ್ಮ ಹುಡ್ರು ಎಕ್ಸ್ಪ್ಲೋರ್ ಮಾಡಕ್ ಬಂದಾರ, ಇವ್ರು ನಗ್ತಾರ ಹೇಳ.
ಮಾತಾಡ ಮಾತಾಡ, ಯಾವ ಹಂಗ ತಗೋವಲ್ಲ.
ಯಾ
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ಈ ಜಲಾಶಯದ ಇತಿಹಾಸ ಬಹಳಷ್ಟು ಇದೆ, ವಿಸ್ಮಯ ಇದೆ. ಏನಪ್ಪಾ ಅಂತಂದ್ರೆ ಬ್ರಿಟಿಷರು ನಮ್ಮ ಭಾಗ ಅಂದ್ರ ಬಯಲು ಸೀಮೆಯನ್ನ ಒಂದು ಸಮೃದ್ಧವಾಗಿಸುವ ಉದ್ದೇಶಕ್ಕೋಸ್ಕರ 1860ರಾಗ ಬ್ರಿಟಿಷ್ ಸೈನ್ಯಾಧಿಕಾರಿಯಾಗಿರ್ತಕ್ಕಂಥ ಸರ್ ಆರ್ಥರ್ ಕಾಟನ್ ಎಂಬ ಜಲಾಶಯ ಮತ್ತು ವಿವಿಧ ಸರ್ ಆರ್ಥರ್ ಕಾಟನ್ ಎಂಬ ಬ್ರಿಟಿಷ್ ಸೈನ್ಯದಾಗ ಸೈನ್ಯಾಧಿಕಾರಿನೇ ಆಗಿರ್ತಾನ, ಮತ್ತು ಕೃಷಿ ತಜ್ಞನಾಗಿರ್ತಾನ. ಆತನ ಉದ್ದೇಶ ಲಾಭ ನಷ್ಟ ಗೊತ್ತಿರ್ತಿಲ್ಲ. ಬಟ್ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಭಾಗವನ್ನ ಸಮೃದ್ಧವಾಗಿಸುವ ಉದ್ದೇಶ ಆತಂದಾಗಿತ್ತು. ಅದು ತೆರಿಗೆ ಮೂಲಕ ನಮ್ಮ ಭಾಗಕ್ಕ ತೆರಿಗೆ ಕಟ್ಟಬೇಕಲ್ಲ, ತೆರಿಗೆ ಕಟ್ಟೋ ಉದ್ದೇಶಕ್ಕೋಸ್ಕರ, ನೀರಾವರಿ ನೀರಿನ ಉದ್ದೇಶಕ್ಕೋಸ್ಕರ ತುಂಗಭದ್ರಾ ನದಿಗೆ ಈ ಭಾಗದೊಳಗ ಒಂದು ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಅದು ಕುಡಿಯೋ ನೀರಿಗಾಗ್ಲಿ. ಈ ಜಲಾಶಯದ ಸಾಮರ್ಥ್ಯ ಏನಪ್ಪಾ ಅಂದ್ರೆ 1.33 TMC ನೀರನ್ನು ಹಿಡಿದುಕೊಳ್ಳುವ ಸಾಮರ್ಥ್ಯ ಈ ಒಂದು ಜಲಾಶಯಕ್ಕಿದೆ. ಇನ್ನೊಂದು ಉದ್ದೇಶ ಏನಪ್ಪಾ ಅಂದ್ರೆ, ಸುಮಾರು ಒಂದು 33 ಗೇಟ್ಗಳನ್ನ ಇದು ಹೊಂದೈತಿ. ಆ ಒಂದು ವಿಚಿತ್ರ ವಿಸ್ಮಯಕಾರಿ ಮತ್ತು ಅಮೋಘವಾದ ದೃಶ್ಯವನ್ನು ನೋಡಕ ಸಾಲಲ್ಲ. ಅದರ ರಮಣೀಯ ಮನಮೋಹಕ ದೃಶ್ಯವನ್ನ ನೀವೇ ಒಂದ್ಸಾರಿ ನೋಡಿ.
ಮಹೇಶ ನೋಡ್ಬಲ್ಲಿ ಎಂತ ಕ್ಯಾಪ್ಚರ್ ಆಗೈತಿ, ನೀರು ಇಷ್ಟು ಬೀಳೋದ್ ಕಾಣ್ತೈತಿ.
ನಿನ್ನ ನಡೆ ಕಂಡು ಹಿಂದೆ ಬರಬಹುದು ತುಂಗೆಯು ಭದ್ರೆಯು.
ಏ ಬೇಡ ಬೇಡ, ಆರ್ಬೇಡ,
ಬಾ ಬಾ ಬಾ.
ಹೆಂಗ ಭಾಳ ಬದುಕ್ಬೇಕು ನೀನೆಲ್ಲ.
ನೀರು
ತಿನ್ನಕ್ ಉಂಬಕಂತ ಬನದ ಕೆಲಸ ಮಾಡು. ಇನ್ನ ಎಷ್ಟು ದೂರ ಲೇ ನಡೆಯೋದು, ಇನ್ನ ಮುಗಿತ ಬರವಲ್ಲ.
ಈ ಜಲಾಶಯ ನೋಡಿ ಎಲ್ಲಿ ಹೋಗ್ತಾರ?
30 ಸಲ ಬಂದಿನಂತಾನು. ನೀನು ಶಯ ಅನ್ನ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇದು ತುಂಗಭದ್ರಾ ಜಲಾಶಯಕ್ಕೆ ಹೋಗೋ ದಾರಿ. ಅದರ ಒಂದು ಮನಮೋಹಕ ರಮಣೀಯ ದೃಶ್ಯವನ್ನ ನೋಡಕ ಇಲ್ಲಿಂದನ ಸಾಧ್ಯ. ಯಾಕಪ್ಪ ಅಂದ್ರ ಜನಸಾಮಾನ್ಯರ ಹಿತದೃಷ್ಟಿಯಿಂದ ಯಾರನ್ನೂ ಆ ಕಡೆ ಸಾರ್ವಜನಿಕ ಅಲೋ ಮಾಡಲ್ಲ. ಯಾಕಂದ್ರೆ ಅದು ನಮ್ಮ ಒಳ್ಳೇದಕ್ಕೋಸ್ಕರ. ಇಲ್ಲಿಂದಾನೇ ಆ ಒಂದು ಮನಮೋಹಕ ರಮಣೀಯ ದೃಶ್ಯವನ್ನ ನೋಡುವ ಮುಖಾಂತರ ನಮ್ಮ ಮನಸ್ಸಿನ ಭಾವನೆಯನ್ನ ವ್ಯಕ್ತಪಡಿಸೋಣ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಈ ಒಂದು ಪಂಪಸಾಗರ ಅಥವಾ ತುಂಗಭದ್ರಾ ಜಲಾಶಯದ ಒಳಹರಿವಿನ ಅಂದ್ರೆ ನೀರಿನ ಸಾಮರ್ಥ್ಯ ಒಳಗ ಹೆಂಗ ಕಾಣ್ತದ ಅನ್ನೋದು ಒಂದು ಚಿತ್ರಪಟವನ್ನ ಈ ಕೆಳಗಿನಂತೆ ಈ ಒಳಗಿನಂತೆ ನೋಡ್ಕೊಂಬರೋಣ ಬನ್ನಿ.
ಅವನು ಲಂಬಾಣಿ ಮನುಷ್ಯ.
ಆನಂದವನ್ನ ಸವಿಬೇಕಾಗ್ತದೆ.
ಸವಿಬೇಕು.
ದೇವರು ನಮಗೋಸ್ಕರ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ, ಅದನ್ನ ನಾವು ಉಳ್ಸ್ಕೊಂಡು ಹೋಗ್ಬೇಕು.
ಹಾ ಹಾ ಹಾ
ಬನ್ನಿ ಸ್ನೇಹಿತರೆ, ಇದೇ ತುಂಗಭದ್ರಾ ಜಲಾಶಯದ ಒಳ ರಮಣೀಯ ದೃಶ್ಯ
ನೀರು ನಿರ್ಮಿಗೆ
ನಿರ್ಮಾಣ ಮಾಡಬೇಕಂತ. ಈಗ ನದಿ ಏನೈತಲ್ಲ ತುಂಗಭದ್ರಾ ಜಲಾಶಯ, ಡ್ಯಾಮ್ ಕಟ್ಟಿರ್ತಾರೆ. ಡ್ಯಾಮ್ ಕಟ್ಟಿರ್ತಾರೆ, ಅದು ಅವ್ರ ತೆರಿಗೆರ ಕಟ್ಟಿಗೆ ಏನಾರ ಯಾಕೆ ಹಾಳಾಗಿದೆ ಅಂತ ಕಟ್ಟಿರ್ತಾರೆ ಅವ್ರ ಉದ್ದೇಶ.
ಒಳ್ಳೆ ಒಂದು ಸ್ಪೀಚ್ ಮಾಡ್ತಾನ, ಹಂಗಾಗಿ ಆತಗ ಜಾಸ್ತಿ ಇವತ್ತು ಮಾತಾಡಕ ಅವಕಾಶ ಕೊಡ್ತೀವಿ. ಅವ ನೀಲಪ್ಪ ಅಂತೇಳಿ ನಾವೆಲ್ಲ
ಪದೇ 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 ನನಗ ಕೊಟ್ರ ಮುಂದಿನ ಬೆಳೆದ ಸಮಸ್ಯೆ ಆಗ್ತದೆ.
ಮುಂದಿನ ಮಾತಾಡಕಿಲ್ಲ ಅಂದ್ರೆ ಇಲ್ಲ ಇಲ್ಲ
ಹಂಗಾಗಿ ನಾ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಲ್ಲ ಕೊಡಿ, ಅದ್ರ ಬಗ್ಗೆ ಕಾನ್ಸೆಪ್ಟ್ ಇದ್ರೆ ಮಾತಾಡ್ಕೊಂಡು ಅದ್ನ ಏನಂತ ಹೇಳಿ ನಾನು.
ಕಾನ್ಸೆಪ್ಟ್ ಬೇಡ, ನಿನ್ನ ಇದು ಓನ್ ಓನ್ ಮಾತು.
ಏನೇನಿಲ್ಲ, ಅದ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಅದ್ರ ಬಗ್ಗೆ ಇತಿಹಾಸ ಏನೈತೆ ಅಂತ ಹೇಳಿ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಎಷ್ಟ್ ಕೊಡ್ ತಗೊಂಡ್ರಿ ಅವನು?
20. ನಿಮ್ಗೆ ಯಾಕೆ ಬೇಕು ಬಂಡವಾಳ? ಅಲ್ಲಿ ರೈತರು ಹೊಲ್ದಾಗ ಹೋಗಿ ಆಗಲ್ಲ.
ಹಾ ಹಾ ನಮ್ಮ ಹೊಲಕ್ ಬಾರಪ್ಪ, 5 ರೂಪಾಯಿ ಒಂದ್ ಬೇಡ, ಫ್ರೀ ಕೊಡ್ತೀನಿ ಬಾ ನಾನು. 20 ಬೇಡ, ಮತ್ತ ಸಿಗಲ್ಲ ನಿಮ್ಮ ಊರಾಗ ಇವು.
ಸಿಗ್ತಾವ.
ಮತ್ತೆ ಇಲ್ಲಿ ಎದಕ್ ರೊಕ್ಕ ಕೊಡ್ ತಗಂತೀರಿ?
ಅಲ್ಲ, ನೀವ್ ಎದಕ್ ಬಂದ್ರಿ, ಏನ್ ಮಾಡಕತ್ತೀರಿ? ಇನ್ನು 7 ಜನ ನೆನಪದಾರ?
ಪಾಪ ಅವರು ದುಡಿಯಾಕತ್ತಾರ.
ಅಲ್ಲ, ಇನ್ನು 7 ಜನ ನೆನಪದಾರ ನಿಮ್ಗೆ?
ಏ ರೊಕ್ಕ ಭಾಳ ಆಗ್ಯಾವ ಅವ್ರಿಗೆ. ತಿನ್ರಿ ತಿನ್ರಿ, ಬೇಸ್ ತಿನ್ರಿ. ಮುಷ ತಿಂತ ನೋಡಿ ಮಂಗ ಮಂಗ್ಯ.
ಸ್ನೇಹಿತರೆ, ಇದು ನಂದನವನ ಅಂತಂದೊಂದು ಪಾರ್ಕ್ ಮಾಡ್ರ. ಒಳಗ ಏನ ವಿಶೇಷತೆ ಐತೆ ಅನ್ನೋದ ನೋಡೋಣ ಬರ್ರಿ. ಈಗ ಬಾ
ಹೋಗ್ರಿ, ಒದ್ ಕಳಿಸ್ತೀನಿ ಸಲ ಹೋಲಿಕ್ರಿ.
ಬಾರ ಕೂಡ ವಿಡಿಯೋ ಮಾಡ್ಬೇಕು.
ನಂದು ನೀ ಯಾವ ಅಲ್ಲಿ ದಾಟಿದ್ವಿ ಅಲ್ಲಿ ತೆಗ್ಯಂಬ.
ತೆಗೇನು ಬಾ. ಒಳ್ಳೆ ಇಲ್ಲಿಗೆ ಇಲ್ಲಿ ಇಲ್ಲಿ ವಿಡಿಯೋ ಗಿಡಿಯೋ ಭಾರಿ ಬರ್ತಾವ, ಬರ್ರಿ ಬೇಡ ಅಂದ್ರ ನೋಡ್ರಿ.
ಅತಿರೇಕಕ್ಕ ಲೈಕ್ ಕಮೆಂಟ್ಸ್ ಹೋಗಿ ಈ ತರ ಒಂದು ಮುನ್ನೆಚ್ಚರಿಕೆ ನಾವು ಓದಿ ಹೋಗೋದು ಬಹಳ ಉತ್ತಮ. ಬಾರೆ ಅಲ್ಲಿ ಕ್ಯಾಮ್ರಾ.
ಈಗ ತೆಗೆ, ಅದ್ ನೋಡ್ಕೆ ಮಾತಾಡ.
ಮುಟ್ಟಬೇಡಿ, ವಿದ್ಯುತ್ ಇದೆ ಎಚ್ಚರಿಕೆ.
ಹಾ ಹಾ ಕನ್ನಡ ಓದಾಕ್ ಬರ್ತ ಬಾ. ಯಾಕ ಇಲ್ಲಿ ನೀರ್ ಬಿಟ್ಟದ್ ಬಾರಕಿತ್ತ?
ಮಾತಾಡ್ರಿ.
ಮೊಸಳೆ ಏನು ಒರಿಜಿನಲ್ ಏನದು? ಅಲ್ಲ ಅಲ್ಲ ಅಲ್ಲ,
ತಗೊಂಡ್ ಹೋಗ್ಬಿಡು, ಒರಿಜಿನಲ್ ನಾವು ನೋಡು. ಮೊಸಳೆ ಐತಿ ನೋಡು, ಮೊಸಳೆ ಬೇಕಾ?
ಒರಿಜಿನಲ್ ನಮ್ಮ ಸೋಂಪುರ್ ಕೆರೆ ಬಿಟ್ಬಿಟ್ರ ಅವನು. ನಾವು ಕೆರೆ ನೀರ ಕುಡ್ತೀವಿ, ನಡೀತೈತಿ.
ರೊಕ್ಕ ಇಲ್ಲಿ.
ಅದು ಕಾಣುತ್ತ ಮುಂದಲ್ದ ಇದು ನೀರ್ ಬೀಳುತ್ತಲ್ಲ ಅದು ಅಲ್ಲಿ ಮುಂಕೋರ.
ಇಲ್ಲಿ ಹಾಕ್ಬೇಡ. ಹೆಂಗ ನೀನ್ ಎಜುಕೇಟೆಡ್ ಆಗಿ ಎಲ್ಲಿ ಬೇಕಲ್ಲಿ ಹೋಗಿ
ಅಯ್ಯೋ ಶಿವ. ಬಾರ ನಡಿ. ಅವು ಏಕ ಆಬದ ಮಬ್ಬದ ನಡಿ, ಅವು ನಡಿ ಸುಮ್ಮನೆ ನಡಿ.
ಪರಿಸರ ಹಾಳು ಮಾಡಿದಂಗ ಆಗಲ್ಲ ಅದ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನಿನ್ ಮದ್ವೆ ಡೇಟನ? ಸರಿ ತೋ, ಆರಾಮ ಹೇಳು. ಅಡ್ವೊಕೇಟ್ ಆಗಿಲ್ಲವ, ಆಗವ ಮುಂದೆ ಆಗವ. ಹೇಳಿಲ್ಲ ಏನಾರ ಮಾತಾಡ. ಕಲೆ ನೋಡಲ್ಲಿ. 500 ರೂಪಾಯಿ ಚೇಂಜ್ ಕೊಡಂಗಿಲ್ಲ ಅವ್ರು. ತೊಂಬ ತೊಂಬ, 1 ಲೀಟ್ರಿನ ತೊಂಬ. ಅದ 1 ಲೀಟ್ರಿನ ತೊ ಅಲ್ಲ, 2 ಲೀಟ್ರಿನ ಇಲ್ಲ ಅಂತಲ್ಲಿ.
ಆಟ ಆಡ್ತ್ಯಾ? ಆಡ್ಬಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.